ಇಸ್ರೇಲ್ ಸುತ್ತ ಎದ್ದ ಉಕ್ಕಿನ ಕೋಟೆ, ಹಡಗುಗಳ ಠಿಕಾಣಿ, ರಾಕೆಟ್ಗಳ ರವಾನೆ, ಸೇನಾ ಜಮಾವಣೆ, ಇರಾನ್ ಪ್ರಾಕ್ಸಿಗಳಿಗೆ ಏಟು ಎದಿರೇಟು, ಮಿಡಲ್ ಈಸ್ಟ್ನಲ್ಲಿ ಚಕ್ರವ್ಯೂಹ ಸೃಷ್ಟಿಸಿದ ಅಮೆರಿಕ. ಸ್ನೇಹಿತರೆ, ಸೀದಾ ಈಗ ಮಿಡಲ್ ಈಸ್ಟ್ಗೆ ಬನ್ನಿ. ಇಲ್ಲಿ, ಇಲ್ಲಿ, ಇಲ್ಲಿ ಮತ್ತು ಇಲ್ಲಿ, ಹಾಗೆ ಈ ಕಡೆ ಬನ್ನಿ. ಕೆಂಪು ಸಮುದ್ರ, ಮೆಡಿಟರೇನಿಯನ್ ಸಮುದ್ರ, ಅರಬ್ಬಿ ಸಮುದ್ರ. ಈಗ ನೀವು ನೋಡ್ತಿರೋದು ಯಾರೋ ಮಕ್ಕಳು ಬಿಡಿಸಿರೋ ಚಿತ್ರ ಅಲ್ಲ, ಅಥವಾ ಮಿಡಲ್ ಈಸ್ಟ್ನಲ್ಲಿ ಏನೋ ಪ್ಲಾನ್ ಕೂಡ ಆಗಿರೋದಲ್ಲ. ಬದಲಿಗೆ ಇದೆಲ್ಲ ಅಮೆರಿಕದ ಸೇನಾ ನೆಲೆಗಳು. ಮಿಡಲ್ ಈಸ್ಟ್ನ ಬೆಂಕಿ ಹೊತ್ತಿ ಉರಿಯೋಕೆ ಶುರುವಾದ್ಮೇಲೆ ಎಲ್ಲ ನೆಲೆಗಳಲ್ಲಿ ಅಮೆರಿಕ ಅಲರ್ಟ್ ಆಗಿದೆ. ಕಂಡು ಕೇಳರಿಯದ ರೀತಿಯಲ್ಲಿ ಸೇನಾ ಜಮಾವಣೆ ಮಾಡ್ತಾ ಇದೆ. ಇರಾನ್ ಮತ್ತು ಪ್ರಾಕ್ಸಿಗಳು ಏನೇ ಮಿಸ್ಕಾಡಿದ್ರು ಅಲ್ಲಲ್ಲೇ ಹಿಡಿದು ಅಲ್ಲಲ್ಲೇ ಬಡಿಯೋಕೆ ಅಮೆರಿಕ ಉಕ್ಕಿನ ಕೋಟೆಯನ್ನ ಕಟ್ಟಿದೆ. ಹಾಗಿದ್ರೆ ಮಿಡಲ್ ಈಸ್ಟ್ನಲ್ಲಿ ಅಮೆರಿಕ ನಿಜಕ್ಕೂ ಮಾಡ್ತಿರೋದೇನು, ಎಲ್ಲೆಲ್ಲಿ ಅಮೆರಿಕ ಈಗ ಸೇನೆ ನಿಲ್ಲಿಸ್ಕೊಂಡಿದೆ, ಅವೆಲ್ಲ ಇಸ್ರೇಲನ್ನ ಕಾಪಾಡುತ್ತಾ? ಬನ್ನಿ ಕ್ವಿಕ್ ಆಗಿ ಈ ವರದಿಯಲ್ಲಿ ನೋಡ್ತಾ ಹೋಗೋಣ. ದಕ್ಷಿಣದಲ್ಲೂ ಲಾಕ್, ಉತ್ತರದಲ್ಲೂ ಸ್ಟ್ರೋಕ್, ಯುದ್ಧ ಸನ್ನದ್ಧವಾಯಿತು ಸೆಂಟ್ರಲ್ ಕಮಾಂಡ್. ಸ್ನೇಹಿತರೆ, ನೀವೀಗ ಇರಾನ್ನ ಸುತ್ತ ಅಮೆರಿಕ ಹೆಣೆದಿರೋ ಬಲೆಯನ್ನು ನೋಡ್ತಾ ಇರ್ಬೋದು. ಇದೆಲ್ಲ ಅಮೆರಿಕದ ಸೆಂಟ್ ಕಾಮ್ ಅಥವಾ ಸೆಂಟ್ರಲ್ ಕಮಾಂಡ್ ಹೆಣೆದಿರೋ ಬಲೆ. ಇದು ಯಾವುದು ಅಂದರೆ ಅಮೆರಿಕ ಸೇನೆಯಲ್ಲಿರೋ ಅತ್ಯಂತ important command. Middle East, Central Asia ಮತ್ತು ಸೌತ್ ಏಷ್ಯಾ ಭಾಗದಲ್ಲಿ ಅಮೆರಿಕ ಮತ್ತು ಮಿತ್ರರ ಪರವಾಗಿ ಇದು ಬಡಿದಾಡುತ್ತೆ. ಇದೀಗ ಫುಲ್ ಆಕ್ಟಿವ್ ಮೋಡ್ಗೆ ತಿರುಗಿದೆ. ಎಲ್ಲಾ ಕಡೆನೂ ತನ್ನ ಸೇನಾ ನೆಲೆಗಳನ್ನ ಎಚ್ಚರಗೊಳಿಸಿದೆ. ಅಮೆರಿಕದ ದೌಲತ್ ನೋಡಿ, ಎಲ್ಲ ರಾಷ್ಟ್ರಗಳು ತನ್ನ ದೇಶದ ಜಿಯೋಗ್ರಫಿ ಒಳಗೆ ದೇಶದ ಉತ್ತರ ಭಾಗಕ್ಕೊಂದು, ದಕ್ಷಿಣ ಭಾಗಕ್ಕೊಂದು, ಪೂರ್ವಕ್ಕೊಂದು, ಮಧ್ಯ ಭಾಗಕ್ಕೊಂದು ಅಂತ ಹೇಳಿ ಕಮಾಂಡ್ಗಳನ್ನ ಮಾಡಿಕೊಂಡ್ರೆ, ಅಮೆರಿಕ ಇಡೀ ಭೂಮಿಯನ್ನ ಹಂಚಿಕೊಂಡು ಸೆಂಟ್ರಲ್ ಕಮಾಂಡ್ ಅಂತ ಭೂಮಿಯ ಈ ಮಧ್ಯಭಾಗಕ್ಕೆ ಮಿಡಲ್ ಈಸ್ಟ್ಗೊಂದು, ಈ ರೀತಿ ಭೂಮಿಯನ್ನೇ ಹಂಚಿಕೊಂಡು ಬೇರೆ ಬೇರೆ ಕಡೆಗೆ ಬೇರೆ ಬೇರೆ ಕಮಾಂಡ್ಗಳನ್ನ ಅಮೆರಿಕ ಮಾಡಿಕೊಂಡಿದೆ. ಈಗ ಸೆಂಟ್ರಲ್ ಕಮಾಂಡ್ ಬಗ್ಗೆ ಡೀಟೇಲ್ ಆಗಿ ನೋಡಿದ್ರೆ ನಾವು ಮೊದಲಿಗೆ ಒಮಾನ್ ಕಡೆಗೆ ಬನ್ನಿ. ಇರಾನ್ನ ಇಡೀ ದಕ್ಷಿಣ ಭಾಗ ಒಮಾನ್ನ ಕಣ್ಣ ಅಳತೆಯಲ್ಲಿ ಬರುತ್ತೆ. ಇಂಥ ಒಮಾನ್ನಲ್ಲಿ ಹೊರ ಜಗತ್ತಿಗೆ ಕೊಟ್ಟಿರೋ ಮಾಹಿತಿ ಪ್ರಕಾರ ಅಮೆರಿಕ 3 ನೌಕಾ ನೆಲೆಗಳನ್ನ ಹೊಂದಿದೆ, 5 ಏರ್ ಬೇಸ್ಗಳನ್ನ ಹೊಂದಿದೆ. ಸೊ ಇರಾನ್ ಇಸ್ರೇಲ್ ವಿರುದ್ಧ ಏನೇ ಹೆಜ್ಜೆ ಇಟ್ಟರೂ ಕೂಡ ಅಮೆರಿಕದ ನೌಕೆಗಳು, ಯುದ್ಧ ವಿಮಾನಗಳು ಮಿಂಚಿನಂತೆ ಇರಾನ್ ಮೇಲೆ ದಾಳಿ ಮಾಡೋ ತರ ಈ ಭಾಗದಲ್ಲಿ ಅಲರ್ಟ್ ಸ್ಟೇಟ್ನಲ್ಲಿ ರೆಡಿ ಇವೆ. ಈ ಕಡೆ ಯೆಮನ್ ಗಡಿಯಲ್ಲೂ ಕೂಡ ಅಮೆರಿಕದ ಏರ್ ಬೇಸ್ ಮತ್ತು ನೌಕಾ ನೆಲೆ ಇದೆ. ಯೆಮನ್ನ ಹೌತಿಗಳು ಇಸ್ರೇಲ್ ಕಡೆಗೆ ರಾಕೆಟ್ ಹಾರಿಸಿದ್ರೆ ಅಮೆರಿಕ ಇಲ್ಲಿಂದ ಒಮನ್ ಟು ಯೆಮೆನ್ ಅಲ್ಲಿಗೆ ದಾಳಿ ಮಾಡೋ ತರ ಪ್ಲಾನ್ ಅನ್ನ ಹಾಕೊಂಡಿದೆ. ಹಾಗೆ ಈ ಕಡೆ ಅರಬ್ಬಿ ಸಮುದ್ರಕ್ಕೆ ಬನ್ನಿ. ಇಲ್ಲಿ 5th ಫ್ಲೀಟ್ನ ಯುದ್ಧ ನೌಕೆಗಳಿವೆ. ಇದು ಯಾವುದು ಅಂತ ಕನ್ಫ್ಯೂಸ್ ಆಗಬೇಡಿ, ಇದು ಕೂಡ ಸೆಂಟ್ರಲ್ ಕಮಾಂಡ್ನ ಭಾಗ. ನೇವಿ ವಿಂಗ್ ಪರ್ಟಿಕ್ಯುಲರ್ ಆಗಿ ಪರ್ಷಿಯನ್ ಗಲ್ಫ್, ರೆಡ್ ಸಿ, ಅರಬ್ಬಿ ಸಮುದ್ರನ ನೋಡ್ಕೊಳ್ಳುತ್ತೆ. ಜೊತೆಗೆ ಹಿಂದೂ ಮಹಾಸಾಗರದ ಮೇಲೂ ನಿಗಾ ಇಟ್ಟಿರುತ್ತೆ. ಇದು ಡಿಸ್ಟ್ರಾಯರ್ಸ್, ಕ್ರೂಸರ್ಸ್ ಹಾಗೆ ಯುದ್ಧ ವಾಹಕ ನೌಕೆಗಳನ್ನ ಸನ್ನದ್ಧ ಸ್ಥಿತಿಯಲ್ಲಿಟ್ಟಿದೆ. ಹಾಗೆ ಚೂರಿ ಕಡೆಗೆ ಬಂದ್ರೆ ಇಲ್ಲಿ UAE ಇದೆ. ಇದು ಕೂಡ ಸ್ಟ್ರಾಟಜಿಕಲಿ ತುಂಬಾ ಆಯಕಟ್ಟಿನ ಜಾಗ. ಇಲ್ಲಿ ಅಮೆರಿಕದ ಅಲ್ ಡಫ್ರಾ ಏರ್ ಬೇಸ್ ಇದೆ. ಹೊರ ಜಗತ್ತಿಗೆ ಅಮೆರಿಕ ಕೊಟ್ಟಿರೋ ಮಾಹಿತಿ ಪ್ರಕಾರ 5,000 ಅಮೆರಿಕನ್ ಸೈನಿಕರಿದ್ದಾರೆ ಇಲ್ಲಿ. ಇಲ್ಲಿ ಅಮೆರಿಕ 380ನೇ ಏರ್ ಎಕ್ಸ್ಪೆಡಿಷನರಿ ವಿಂಗ್ ಅನ್ನ ಇಟ್ಟಿದೆ. ಇದರಲ್ಲಿ McDonnell Douglas KC-10A Extenders, Lockheed U-2 Dragon Ladies, Boeing E-3 Sentry ಹಾಗೆ Northrop Grumman RQ-4 Global Hawk ಅನ್ನೋ ಸರ್ವೆಲೆನ್ಸ್ ಏರ್ಕ್ರಾಫ್ಟ್ಸ್ ಇವೆ. 2022ರಲ್ಲಿ ಈ ನೆಲೆಯನ್ನೇ ಟಾರ್ಗೆಟ್ ಮಾಡಿಕೊಂಡು ಹೌತಿಗಳು ದಾಳಿ ಮಾಡಿದರು. ಅಮೆರಿಕ ಅದನ್ನು ಹೊಡೆದು ಹಾಕಿತ್ತು. ಸೊ ಒಂದು ವೇಳೆ ಇರಾನ್ ಮತ್ತು ಪ್ರಾಕ್ಸಿಗಳು ಇಸ್ರೇಲ್ ಮೇಲೆ ದಾಳಿ ಶುರು ಮಾಡಿದ್ರೆ ಅಮೆರಿಕ ಇಲ್ಲಿಂದಲೂ ಭಗ್ಗಂತ ಆಕ್ಟಿವೇಟ್ ಆಗಿ ಶತ್ರುಗಳ ಮೇಲೆ ಮುಗಿಬೀಳುತ್ತೆ. ಸ್ನೇಹಿತರ, ವರದಿಯಲ್ಲಿ ಮುಂದುವರಿಯಕ್ಕಿಂತ ಮುಂಚೆ ಈ ವಿಡಿಯೋದ ಪಾರ್ಟ್ನರ್ಸ್ ಆಗಿರೋ ಗ್ರೋತ್ ಸ್ಕೂಲ್ ಬಗ್ಗೆ ಕ್ವಿಕ್ ಆಗಿ ಮಾಹಿತಿ ಪಡ್ಕೊಂಡ್ಬಿಡೋಣ. ಈಗ ಭಾರತದಲ್ಲಿ ದೊಡ್ಡ ಲೇ ಆಫ್ ಟ್ರೆಂಡ್ ಶುರುವಾಗಿದೆ. ಜಾಬ್ನಿಂದ ತೆಗೆದು ಹಾಕ್ತಾ ಇದ್ದಾರೆ. ಕಾರಣ AI. ಈ AI ಬಗ್ಗೆ ತಿಳ್ಕೊಳ್ಳದೆ ಇದ್ರೆ ನಾವು ಟೆಕ್ನಾಲಜಿ ಫೀಲ್ಡ್ನಲ್ಲಿ ಹಿಂದೆ ಬೀಳೋದು ಗ್ಯಾರಂಟಿ. ಹಾಗಾಗಬಾರ್ದು ಅಂತ ಹೇಳಿದ್ರೆ ಗ್ರೋತ್ ಸ್ಕೂಲ್ನ 3 ಗಂಟೆಗಳ ChatGPT and AI workshop ಅನ್ನು ನೀವು ಅಟೆಂಡ್ ಮಾಡಬಹುದು. ಅದರಲ್ಲೂ ಕೂಡ ನಮ್ಮ ಚಾನೆಲ್ನ ವೀಕ್ಷಕರಿಗೆ ವಿಶೇಷ ಆಫರ್ ಇದೆ. ಮೊದಲ 1000 ಜನಕ್ಕೆ ಇದು ಫ್ರೀ ಇರುತ್ತೆ. ಈ ವರ್ಕ್ಶಾಪ್ ನಿಮ್ಮನ್ನ ಈ AI ಜಗತ್ತಲ್ಲಿ ಟಾಪ್ 1% ನಲ್ಲಿರೋಕೆ ಹೆಲ್ಪ್ ಮಾಡುತ್ತೆ. ಕೆಲವೇ ನಿಮಿಷಗಳಲ್ಲಿ ಎಕ್ಸೆಲ್ ಡೇಟಾ ಸಾಲ್ವ್ ಮಾಡೋದನ್ನ ಕಲಿಬಹುದು. ಇನ್ನು content ideation, data, business analytics, video editing ಈ ರೀತಿ ನಾನಾ ವಿಚಾರಗಳಿಗೆ ಸಂಬಂಧಪಟ್ಟಂತೆ, AIಗೆ ಸಂಬಂಧಪಟ್ಟಂತೆ, ChatGPTಗೆ ಸಂಬಂಧಪಟ್ಟಂತೆ ಸಂಪೂರ್ಣವಾಗಿ ನೀವು ನಿಮ್ಮ ಸ್ಕಿಲ್ ಅನ್ನ ಶಾರ್ಪನ್ ಮಾಡ್ಕೋಬಹುದು. ಎಸ್ಪೆಷಲಿ ಆಲ್ರೆಡಿ ಉದ್ಯೋಗದಲ್ಲಿರೋರಿಗೆ ಅವರ ಸ್ಯಾಲರಿಯನ್ನ ಜಾಸ್ತಿ ಮಾಡ್ಕೊಳ್ಳೋಕೆ, ಪ್ರಮೋಷನ್ ಪಡ್ಕೊಳ್ಳೋಕೆ, ಕರಿಯರ್ ಗ್ರೋತ್ ಅನ್ನ ವೇಗವಾಗಿ ಜಾಸ್ತಿ ಮಾಡ್ಕೊಳ್ಳೋಕೆ, 3x 10x ಆ ರೀತಿ ಇಂಪ್ರೂವ್ ಮಾಡ್ಕೊಳ್ತಾ ಹೋಗೋಕೆ ಏನ್ ಬೇಕು? ಸುಮ್ಮನೆ ಕೇಳಿದ ತಕ್ಷಣ ಸಿಕ್ಬಿಡುತ್ತಾ? ಕಂಪನಿಗಳು ಕೊಟ್ಬಿಡ್ತಾವೆ? ಇಲ್ಲ, ನೀವೇನ್ ಆಫರ್ ಮಾಡ್ತೀರಿ ಕೇಳ್ತಾರೆ. ಹಾಗಾಗಿ ನಮ್ಮ ಸ್ಕಿಲ್ ಅನ್ನ ಬೆಟರ್ ಮಾಡ್ಕೋಬೇಕಾಗತ್ತೆ. ಅದಕ್ಕೆ ಗ್ರೋತ್ ಸ್ಕೂಲ್ ನಿಮಗೆ ಒಳ್ಳೆ ಅಪರ್ಚುನಿಟಿ ಆಗಬಹುದು. ಯಾಕಂದ್ರೆ ಇಲ್ಲಿ ಇಂಡಸ್ಟ್ರಿಯ ಟಾಪ್ ಎಕ್ಸ್ಪರ್ಟ್ಗಳು, ಬೇರೆ ಬೇರೆ ಕಡೆ ಕೆಲಸ ಮಾಡಿ ಪ್ರಾಕ್ಟಿಕಲ್ ಅನುಭವ ಹೊಂದಿರೋರು ಖುದ್ದಾಗಿ ಬಂದು ಇಲ್ಲಿ ಟೀಚ್ ಮಾಡ್ತಾರೆ, ಮೆಂಟರ್ಶಿಪ್ ಮಾಡ್ತಾರೆ. ಟೆಕ್ನಿಕಲ್ ಫೀಲ್ಡ್ ಅಲ್ಲಿರಲಿ ಅಥವಾ ಸೇಲ್ಸ್, HR, operations ಇರಲಿ, ಯಾವುದೇ ಫೀಲ್ಡ್ ಅಲ್ಲಿರಲಿ, ಇವನ್ ಆಂಟ್ರಪ್ರನರ್, ಫ್ರೀಲ್ಯಾನ್ಸರ್ ಆಗಿದ್ರು ಕೂಡ ಈ ಕೋರ್ಸ್ ನಿಮಗೆ ಮತ್ತಷ್ಟು ನಿಮ್ಮನ್ನ ಬ್ರೈಟನ್ ಅಪ್ ಮಾಡ್ಕೊಳ್ಳೋಕೆ ಹೆಲ್ಪ್ ಮಾಡುತ್ತೆ. ಆಗಲೇ ಹೇಳಿದ ಹಾಗೆ ನಮ್ಮ ಚಾನೆಲ್ನ ವೀಕ್ಷಕರಿಗೆ ವಿಶೇಷ ಆಫರ್ ಇದೆ. ಮೊದಲ 1000 ಜನಕ್ಕೆ ಫ್ರೀ ಇದೆ. ಆಸಕ್ತರು ಡಿಸ್ಕ್ರಿಪ್ಷನ್ ಹಾಗೂ ಪಿನ್ ಮಾಡಿರೋ ಕಾಮೆಂಟ್ನಲ್ಲಿ ಕೊಟ್ಟಿರೋ ಲಿಂಕ್ ಮೂಲಕ ಇದಕ್ಕೆ ಎನ್ರೋಲ್ ಆಗ್ಬೋದು, ಜಾಯಿನ್ ಆಗ್ಬೋದು, ಇದಕ್ಕೆ ಅಪ್ಲೈ ಮಾಡಬಹುದು. ಡಿಸ್ಕ್ರಿಪ್ಷನ್ ಅಲ್ಲಿ ಹಾಗೂ ಪಿನ್ ಮಾಡಿರೋ ಕಾಮೆಂಟ್ನಲ್ಲಿ ಲಿಂಕ್ ಇದೆ. ಏನೋ ಕುವೈತ್ ಕಡೆಗೆ ಬಂದ್ರೆ ಅದು ಅಮೆರಿಕಕ್ಕೆ ದೊಡ್ಡ ಸೇನಾ ನೆಲೆಯನ್ನು ಒದಗಿಸಿದೆ. ಅಲ್ಲಿ 2 ವಾಯುನೆಲೆ, 2 ಔಟ್ ಪೋಸ್ಟ್ ಇದೆ. ಮಾಹಿತಿ ಪ್ರಕಾರ ಸುಮಾರು 13,000 ಅಮೆರಿಕನ್ ಸೈನಿಕರಿಲ್ಲಿದ್ದಾರೆ. ಇನ್ನು ಸ್ವಲ್ಪ ಈ ಕಡೆಗೆ ಬಂದ್ರೆ ಇಲ್ಲಿ ಕತಾರ್ ಇದೆ. ಇದು ಇಡೀ ಮಿಡಲ್ ಈಸ್ಟ್ ನಲ್ಲೇ ಅಮೆರಿಕಗೆ ತುಂಬಾ ಇಂಪಾರ್ಟೆಂಟ್ ಜಾಗ. ನೀವೇ ನೋಡ್ತಿರ್ಬೋದು, ಇರಾನ್ಗೆ ಅತ್ಯಂತ ಹತ್ತಿರದಲ್ಲಿದೆ. ಅಮೆರಿಕದ ಅತಿ ದೊಡ್ಡ ವಾಯುನೆಲೆ ಇರೋದು ಇಲ್ಲೇ. ಈ ಮುಂಚೆ ಗಲ್ಫ್ ಯುದ್ಧದಲ್ಲಿ ಇದೇ ನೆಲವನ್ನ ಬಳಸಿ ಅಮೆರಿಕದ F-15 Eagle, F-16 ವಿಮಾನಗಳು ಇರಾಕನ್ನ ಹಣ್ಣುಗಾಯ ನೀರ್ಗಾಯ ಮಾಡಿದ್ವು. ಸದ್ಯಕ್ಕೆ ಇಲ್ಲಿ ಅಮೆರಿಕ ತನ್ನ 13,000 ಸೈನಿಕರನ್ನ ಇಟ್ಟಿದೆ. ಜೊತೆಗೆ ಅಮೆರಿಕ ಈ ಪುಟ್ಟ ಭೂಭಾಗದಲ್ಲಿ 2 ಏರ್ ಬೇಸ್ಗಳನ್ನ ಹೊಂದಿದೆ. ನಿಮಗೆ ಈಗ ಒಂದು ಡೌಟ್ ಬರ್ಬೋದು, ಅಮೆರಿಕಗೆ ನೆಲೆ ಕೊಟ್ರೆ ಇರಾನ್ ಸುಮ್ಮನಿರುತ್ತಾ, ನಾಳೆ ಅವ್ರ ವಿರುದ್ಧ ಯುದ್ಧ ಸಾರಿದ್ರೆ ಅಂತ.
ಅದರಲ್ಲೂ ಕುವೈತ್ ಉಗ್ರಗಾಮಿಗಳನ್ನ ಸಾಕೊಂಡು ಬಂದಿರೋ ದೇಶ. ಏನೋ ಕತಾರ್ ಅಂತೂ ಖತರ್ನಾಕ್ ಡಿಪ್ಲೊಮ್ಯಾಟಿಕ್ ಕಂಟ್ರಿ. ಅವರು Hezbollah, Hamas, Iran, America, Russia ಎಲ್ಲರೊಂದಿಗೂ ಚೆನ್ನಾಗಿದ್ದಾರೆ. ತಾಲಿಬಾನಿಗಳನ್ನು ಚೆನ್ನಾಗಿ ನೋಡ್ಕೊಂಡಿದ್ದಾರೆ. ಸೊ ಎಲ್ಲರೂ ಬೇಕು, ನೀವು ಎಲ್ಲರಿಗೂ ಜಾಗ ಕೊಡ್ತೀವಿ ಬನ್ನಿ, ನಮ್ಮ ತಂಟೆಗೂ ಯಾರು ಬರಬೇಡಿ ಆ ಲೆಕ್ಕಾಚಾರದಲ್ಲಿ ಅವರು. ಸೊ ಇವರು ಅಮೆರಿಕಗೂ ದೊಡ್ಡ ವಾಯುನೆಲೆಯನ್ನು ಹೊಂದೋಕೆ ಜಾಗ ಮಾಡಿಕೊಟ್ಟಿದ್ದಾರೆ ಕತಾರ್ನ ಒಳಗಡೆ. ಯಾಕಂದ್ರೆ ಈ ಗಲ್ಫ್ ಕಂಟ್ರೀಸ್ಗೆ ಏನಿಲ್ಲ ಅಂದ್ರೂ ಭದ್ರತೆ ತುಂಬಾ ಮುಖ್ಯ. ಕುವೈತ್ ಮತ್ತು ಕತಾರ್ ಶ್ರೀಮಂತಿಕೆ ಉಳಿಬೇಕು ಅಂದ್ರೆ ಸೆಕ್ಯೂರಿಟಿ ತುಂಬಾ ಇಂಪಾರ್ಟೆಂಟ್ ಆಗುತ್ತೆ. ಒಂದು ವೇಳೆ ಸ್ವಲ್ಪ ಎಚ್ಚರ ತಪ್ಪಿದ್ರು ಕೂಡ ಬೇರೆ ಗಲ್ಫ್ ಕಂಟ್ರಿಗಳ ತರ ಇವರು ಕೂಡ ಹಾಳಾಗ್ಬೋದು. ಹೀಗಾಗಿ ಅದಕ್ಕೆ ಬಿಗ್ ಡ್ಯಾಡಿ ಅಮೆರಿಕದ ಕಾವಲು ಬೇಕು. ಸದ್ಯಕ್ಕಂತೂ ಯಾವ ಗಲ್ಫ್ ಕಂಟ್ರಿ ಕೂಡ ಮತ್ತೊಂದು ಕಂಟ್ರಿಯನ್ನ ನಂಬೋಕ್ ತಯಾರಿಲ್ಲ. ಇಸ್ಲಾಂ ಹೆಸರಲ್ಲಿ ಇವರೆಲ್ಲ ಒಟ್ಟಾದ್ರೂ ಕೂಡ ಅದು ಎಷ್ಟು ದಿನ ಚೆನ್ನಾಗಿರ್ತಾರೆ ಗೊತ್ತಿಲ್ಲ. ಯಾಕಂದ್ರೆ ಗಲ್ಫ್ ಭಾಗದಲ್ಲಿ ಸ್ನೇಹ ಅನ್ನೋದಕ್ಕೆ ಹೆಚ್ಚಿನ ದಿನಗಳ ವ್ಯಾಲಿಡಿಟಿ ಇಲ್ಲ. ಜೊತೆಗೆ ಅಮೆರಿಕ ಸುಮ್ಮನೆ ಎಕ್ಸಿಬಿಷನ್ಗೆ ಅಂತ ಇಲ್ಲಿ ವಿಮಾನಗಳನ್ನಿಟ್ಟು, ಸೈನಿಕರನ್ನಿಟ್ಟು, ಏರ್ ಬೇಸ್, ನೌಕಾನೆಲೆಗಳನ್ನ ಮಾಡಿಕೊಂಡು ಖರ್ಚು ಮಾಡಿಲ್ಲ. ಬಿಲಿಯನ್ ಬಿಲಿಯನ್ ಗಟ್ಟಲೆ ಡಾಲರ್ ಹಣವನ್ನ ಸುರಿದಿಲ್ಲ. ಈ ಥರ ಸನ್ನಿವೇಶ ಬರುತ್ತೆ, ಅವಾಗ ಯೂಸ್ ಮಾಡಕ್ಕಂತಾನೆ ಅವುಗಳನ್ನ ಅಮೆರಿಕ ಇನ್ವೆಸ್ಟ್ ಮಾಡಿ ನಿರ್ಮಾಣ ಮಾಡಿರೋದು. ಸೊ ಇಂಥ ಟೈಮ್ನಲ್ಲಿ ಅಮೆರಿಕ ಈ ರಾಷ್ಟ್ರಗಳ ಪರ್ಮಿಷನ್ ಎಲ್ಲ ಕೇಳ್ತಾ ಕೂರೋದಿಲ್ಲ, ಅವುಗಳನ್ನ ಯೂಸ್ ಮಾಡ್ಲಾ ಬೇಡವಾ ಅಂತ ಹೇಳಿ ಅವ್ರು ಬೇಕಾಗಿದ್ದನ್ನು ಅವ್ರು ಮಾಡ್ತಾರೆ ಅಮೆರಿಕದವರು. ಹಾಗಂತ ಒಂದು ವೇಳೆ ಕತಾರ್, ಕುವೈತ್ಗಳು ಒಂಚೂರು ತಕರಾರು ಮಾಡಿದ್ರು ಕೂಡ ಅಮೆರಿಕಗೆ ಬೇರೆ ಆಪ್ಷನ್ಸ್ ಕೂಡ ಇದೆ. ಅಲ್ಲಿ ಬಹ್ರೇನ್ ಇದೆ, ಅಲ್ಲಿ ಅಮೆರಿಕದ 7,000 ಟ್ರೂಪ್ಸ್ ಇವೆ, ಅಮೆರಿಕದ ನೇವಲ್ ಬೇಸ್ ಇದೆ. ಇರಾನ್ಗೆ ಹತ್ತಿರ ಕೂಡ ಇರೋದ್ರಿಂದ ಆ ಜಾಗವನ್ನ ಕೂಡ ಅಮೆರಿಕ ಯೂಸ್ ಮಾಡ್ಕೋಬಹುದು. ಜೊತೆಗೆ ಬಹ್ರೇನ್ ಮತ್ತೆ ಇರಾನಿಗೆ ಕಂಡ್ರೆ ಆಗಲ್ಲ, ಹಾವು ಮುಂಗ್ಸಿ. ಸೊ ಅವ್ರ ಅಮೆರಿಕಾಗೆ ಯಾವುದೇ ತಕರಾರನ್ನ ಬಹ್ರೇನ್ ಅವ್ರು ಒಡ್ಡಲ್ಲ. ಹಂಗ ನೋಡೋಕೋದ್ರೆ ಅಮೆರಿಕಕ್ಕಿಂತ ಜಾಸ್ತಿ ಪ್ರಾಬ್ಲಮ್ ಇದೆ ಬಹ್ರೇನ್ಗೆ ಇರಾನ್ ಒಟ್ಟಿಗೆ. ಯಾಕಂದ್ರೆ ಬಹ್ರೇನ್ ನಂದು ಅಂತ ಹೇಳುತ್ತೆ ಇರಾನ್. ಏನ್ ಕಾರಣ ಕೊಡುತ್ತೆ? ಬಹ್ರೇನ್ನಲ್ಲಿ 70% ಶಿಯಾ ಮುಸ್ಲಿಮರಿದ್ದಾರೆ, ಆದ್ರೆ ಅಲ್ಲಿ ಆಡಳಿತ ಇರೋದು ಸುನ್ನಿ ರಾಜಂತು, ಹೀಗಾಗಿ ನಮಗೆ ಕೊಟ್ಬಿಡಿ ಅಂತ ಇರಾನ್ ಅವರು ಬಹ್ರೇನ್ ಇಡೀ ಕಂಟ್ರಿಯನ್ನ ಕೇಳ್ತಾ ಇದ್ದಾರೆ. ದಶಕಗಳಿಂದ ಕಣ್ಣು ಹಾಕೊಂಡು ಕೂತಿದ್ದಾರೆ ಇರಾನ್ನ ಕಾಮಿನೆಗಳು. ಚೂರು ಯಾಮಾರಿದ್ರು ಬಹ್ರೇನ್ ದೊರೆಯ ಕಿರೀಟ ಕಿತ್ತು ಅದನ್ನ ಅಲ್ ಅಶ್ಟರ್ ಬ್ರಿಗೇಡ್ಸ್ ಅನ್ನೋ ಶಿಯಾ ಉಗ್ರ ಸಂಘಟನೆ ತಲೆ ಕಟ್ಟೋಕೆ, ಆ ಮೂಲಕ ಅಲ್ಲಿ ತನ್ನ ಕಂಟ್ರೋಲ್ ಸಾಧಿಸೋಕೆ ಇರಾನ್ ಪ್ರಯತ್ನ ಪಡ್ತಾನೆ ಇದೆ. ಹಾಗಾಗಿ ಅಮೆರಿಕ ತುಂಬಾ ಇಂಪಾರ್ಟೆಂಟ್ ಫ್ರೆಂಡ್ ಬಹ್ರೇನ್ಗೂ ಕೂಡ. ಇದೇ ಕಾರಣಕ್ಕೆ ಅಮೆರಿಕ ಈ ಭಾಗದಲ್ಲಿ ಯುದ್ಧ ವಿಮಾನ, ಯುದ್ಧ ನೌಕೆಗಳೊಂದಿಗೆ ತನ್ನ ಅತ್ಯಾಧುನಿಕ ಘಾತಕ ಸಬ್ಮರೀನ್ಗಳನ್ನ ಕೂಡ ಈ ನೌಕಾನೆಲೆಯಲ್ಲಿ ಬಹ್ರೇನ್ನಲ್ಲಿ ಇಟ್ಟಿದೆ. ಒಂದು ಮಿಲಿಟರಿ ಔಟ್ ಪೋಸ್ಟ್ ಅನ್ನ ಕೂಡ ಇಲ್ಲಿ ಹೊಂದಿದೆ. ಈಗ ಮೇನ್ ಬ್ಯಾಟಲ್ ಗ್ರೌಂಡ್ ಇರಾಕ್ ಬನ್ನಿ ಸ್ನೇಹಿತರೆ. ಇರಾಕ್ ಮತ್ತು ಇಸ್ರೇಲ್ ವಿರುದ್ಧದ ಕಾಳಗ ನಡೆದ್ರೆ ಅಮೆರಿಕ ತುಂಬಾ ಆಕ್ಟಿವ್ ಆಗಿ ಕೆಲಸ ಮಾಡಬಹುದಾದ ಜಾಗ ಇರಾಕ್. ಯಾಕಂದ್ರೆ ಇರಾಕ್ ಇರಾನ್ನ ಜೊತೆ ಅತಿ ದೊಡ್ಡ ಗಡಿಯನ್ನ ಹಂಚಿಕೊಳ್ಳುತ್ತೆ. ಹಾಗೆ ಇರಾನ್ನ ಅತಿ ದೊಡ್ಡ ಪ್ರಾಕ್ಸಿ ಗುಂಪುಗಳು ಇರೋದೆಲ್ಲ ಇರಾಕಲ್ಲಿ. ಒಂದು 2-3 ಈ ಪ್ರಾಕ್ಸಿ ಗುಂಪುಗಳನ್ನ ಸೇರಿಸಿದ್ರು ಕೂಡ ಲಕ್ಷ ಲಕ್ಷಗಳ ಸಂಖ್ಯೆಯಲ್ಲಿ ಸೈನಿಕರ ಸಂಖ್ಯೆ ಆಗುತ್ತೆ ಅಥವಾ ಈ ಪ್ರಾಕ್ಸಿ ಫೈಟರ್ಗಳ ಸಂಖ್ಯೆ ಆಗುತ್ತೆ. ಸೊ ಇಸ್ರೇಲ್ ಮತ್ತು ಇರಾನ್ ನಡುವೆ ಕದನ ಆದರೆ ಇರಾಕ್ ಅತಿ ದೊಡ್ಡ ಯುದ್ಧ ಭೂಮಿ ಆಗೋದ್ರಲ್ಲಿ ಡೌಟ್ ಇಲ್ಲ. ಯಾಕಂದ್ರೆ ಅಮೆರಿಕ ಕೂಡ ಇಲ್ಲಿ ದೊಡ್ಡ ಮಟ್ಟದ ಸೇನೆಯನ್ನ ಇಟ್ಟಿದೆ. ಹೊರ ಜಗತ್ತಿಗೆ ಕೊಟ್ಟಿರುವ ಮಾಹಿತಿ ಪ್ರಕಾರ ಅಮೆರಿಕದ 3 ವಾಯುನೆಲೆಗಳಿವೆ. ಅಲ್ ಅಸದ್ ಏರ್ ಬೇಸ್ ಸೇರಿ ಸಾಕಷ್ಟು ಏರ್ ಬೇಸ್ಗಳನ್ನು ಕೂಡ ಅಮೆರಿಕ ನಿರ್ಮಾಣ ಮಾಡಿಕೊಂಡಿದೆ. ಅಗತ್ಯ ಬಿದ್ದಾಗ ಈಸಿಯಾಗಿ ಅಮೆರಿಕ ಅವುಗಳನ್ನು ಕೂಡ ಬಳಸಿಕೊಂಡೇ ಕೊಳ್ಳುತ್ತೆ. ಇನ್ನು ಈಗ ವಿಶಾಲ ಸೌದಿ ಕಾಣಿಸ್ತಿರ್ಬೋದು. ಯುದ್ಧ ಗೆಲ್ಲೋಕೆ ಅಮೆರಿಕ ಮತ್ತು ಮಿತ್ರರಿಗೆ ಇದು ಅತ್ಯಂತ ಮಹತ್ವದ ಜಾಗ. ಇಲ್ಲಿ ಕನಿಷ್ಠ 10 ಏರ್ ಬೇಸ್ಗಳನ್ನು ಅಮೆರಿಕ ಹೊಂದಿದೆ. ಕನಿಷ್ಠ 10. ಯೆಮೆನ್ ಗಡಿಯಲ್ಲೊಂದು, ಜೋರ್ಡಾನ್ ಗಡಿಯಲ್ಲಿ ಒಂದು. ಹೀಗಾಗಿ ಎಲ್ಲಾ ಕಡೆ ದೊಡ್ಡಣ್ಣ ಭದ್ರವಾಗಿ ನಿಂತ್ಕೊಂಡಿದ್ದಾನೆ. ಅಮೆರಿಕ ಪಡೆಯ ಅತ್ಯಂತ ಶಕ್ತಿಶಾಲಿ ಅಂತ ಕರೆಸ್ಕೊಳ್ಳೋ F series ಯುದ್ಧ ವಿಮಾನಗಳು, air defence system, THAAD, NQ Reaper drones, artillery, rocket launcher ಎಲ್ಲವನ್ನ ಕೂಡ ಅಮೆರಿಕ ಇಲ್ಲಿಟ್ಟಿದೆ. ಹಾಗೆ ಸ್ವಲ್ಪ ಈ ಕಡೆಗೆ ಬಂದ್ರೆ ಕೆಂಪು ಸಮುದ್ರ ಇದೆ. ಇಲ್ಲಿ ಅತ್ಯಂತ ಆಯಕಟ್ಟಿನ ಜಾಗದಲ್ಲಿ ಅಮೆರಿಕ ನೌಕಾ ನೆಲೆಗಳನ್ನ ಹೊಂದಿದೆ. ಇಲ್ಲಿ ರೆಡಾರ್ಗಳು, ಯುದ್ಧ ನೌಕೆಗಳು, ಡೆಸ್ಟ್ರಾಯರ್ಗಳು, ನ್ಯೂಕ್ಲಿಯರ್ ಪವರ್ಡ್ ಸಬ್ಮರೀನ್ಗಳನ್ನ ಇಟ್ಟಿದೆ. ಇನ್ನು ಇರಾನ್ ಇಸ್ರೇಲ್ ಯುದ್ಧದಲ್ಲಿ ಅತ್ಯಂತ ಪ್ರಮುಖ ಪಾತ್ರ ನಿಭಾಯಿಸೋ ಸಾಧ್ಯತೆ ಇರೋದು ಜೋರ್ಡನ್ನ ಪ್ರದೇಶ ಕೂಡ ಹೌದು. ಈ ವಾಯು ಪ್ರದೇಶದ ಮೇಲೆ ಇರಾನ್ ಕ್ಷಿಪಣಿಗಳನ್ನು ಹಾರಿಸಬಹುದು. ಆದರೆ ಇಲ್ಲೂ ಕೂಡ ಇಸ್ರೇಲ್ ಅನ್ನ ಕಾವಲು ಕಾಯ್ಕೊಂಡು ಅಮೆರಿಕ ನಿಂತುಕೊಂಡಿದೆ. ಜೋರ್ಡನ್ನಲ್ಲಿ ಲಭ್ಯ ಇರೋ ಮಾಹಿತಿಯ ಪ್ರಕಾರ ಅಮೆರಿಕ ಒಂದು ಔಟ್ಪೋಸ್ಟ್ ಮತ್ತು ವಾಯುನೆಲೆಯನ್ನ ಹೊಂದಿದೆ. ಇದು ಸಿರಿಯಾ ಇರಾಕಿ ಗಡಿಯಲ್ಲಿರೋದ್ರಿಂದ ಅಲ್ಲಿಂದ ಬರೋ ಬೆದರಿಕೆಗಳನ್ನು ಅಮೆರಿಕ ಹೊಡೆದು ಹಾಕಬಹುದು. ಜೊತೆಗೆ ಅಮೆರಿಕ ಜೋರ್ಡನ್ ಚೆನ್ನಾಗಿವೆ, ಸೊ ಇಲ್ಲಿಂದಲೂ ಅಮೆರಿಕ ದಾಳಿ ಮಾಡೋ ಸಾಧ್ಯತೆ ಇರುತ್ತೆ. ಹಾಗೆ ಇನ್ನು ಸ್ವಲ್ಪ ಪಕ್ಕಕ್ಕೆ ಸರಿದ್ರೆ ಈಜಿಪ್ಟ್ನಲ್ಲೂ ಕೂಡ ಅಮೆರಿಕ ಒಂದು ನೌಕಾ ನೆಲೆಯನ್ನ ಹೊಂದಿದೆ. ಇದು ಕೂಡ ಇಸ್ರೇಲ್ನ ಬದಿಯಲ್ಲಿರೋ ಪ್ರದೇಶವೇ. ಇನ್ನು ಈ ಕಡೆ ಬಂದ್ರೆ ಸೈಪ್ರಸ್ ಇದೆ. ಇಲ್ಲಿ ಅಮೆರಿಕ ಯಾವುದೇ ಸೇನಾ ನೆಲೆಯನ್ನ ಹೊಂದಿಲ್ಲ, ಆದರೆ ಅಮೆರಿಕಗೆ ತುಂಬಾ ಬೇಕಾಗಿರೋ ರಾಷ್ಟ್ರ ಇದು. ಆಲ್ರೆಡಿ ಅಮೆರಿಕ ಇಲ್ಲಿ ಯುದ್ಧ ನೌಕೆಗಳನ್ನ ಕಳಿಸ್ಕೊಟ್ಟಿದೆ, ಅಲ್ಲಿಗೆ ಬೀಡು ಬಿಟ್ಟಿದೆ ಹೋಗಿ. ಈ ಮೆಡಿಟರೇನಿಯನ್ ಭಾಗಕ್ಕೆ ಸಬ್ಮರೀನ್ ಕಳಿಸೋಕು ಅಮೆರಿಕ ಆದೇಶ ಕೊಟ್ಟಿದೆ. ಇಲ್ಲಿಂದ ನೇರವಾಗಿ ಅಮೆರಿಕ ಹೆಜ್ಬುಲ್ಲಾ ಹಾಗೂ ಹಮಾಸ್ಗಳನ್ನ ಟಾರ್ಗೆಟ್ ಮಾಡಬಹುದು. ಒಟ್ಟಾರೆ ಸುಮಾರು 45,000 ಸೈನಿಕರು ಮತ್ತು ಅಪಾಯಕಾರಿ ಶಸ್ತ್ರಾಸ್ತ್ರಗಳನ್ನ ಅಮೆರಿಕ ಸಜ್ಜಾಗಿಟ್ಟಿದೆ. ಇರಾನ್ ಅನ್ನೋ ದೇಶ ಇಸ್ರೇಲ್ ವಿರುದ್ಧ ಯಾವ ರೀತಿ ಪ್ರಾಕ್ಸಿ ಸೇನೆ ಕಟ್ಟಿಕೊಂಡಿದೆಯೋ ಅದೇ ತರ ಏಟಿಗೆ ಎದುರೇಟು ಅನ್ನೋ ರೀತಿ ಅಮೆರಿಕ ಕೂಡ ಈ ಭಾಗದಲ್ಲಿ ತನ್ನ ಉಕ್ಕಿನ ಕೋಟೆಯನ್ನ ನಿರ್ಮಾಣ ಮಾಡಿಕೊಂಡಿದೆ. ಮುಖ್ಯವಾಗಿ ಮಿಡಲ್ ಈಸ್ಟ್ನಲ್ಲಿ ತನ್ನ ಹಿತಾಸಕ್ತಿಯನ್ನ ಕಾಯ್ದುಕೊಳ್ಳೋಕೆ, ತೈಲದ ಎಕಾನಮಿಯನ್ನ ಬ್ಯಾಲೆನ್ಸ್ ಮಾಡೋಕೆ ಮತ್ತು ತನ್ನ ಮರಿ ಇಸ್ರೇಲ್ ಅನ್ನ ಕಾಪಾಡೋಕೆ. ಹಾಗೆ ಆಗಲೇ ಹೇಳಿದ ಹಾಗೆ ಗ್ರೋತ್ ಸ್ಕೂಲ್ನ ಕೋರ್ಸ್ಗಳಲ್ಲಿ ಮತ್ತು ಮೆಂಟರ್ಶಿಪ್ ಅಲ್ಲಿ ನಿಮಗೆ ಆಸಕ್ತಿ ಇತ್ತು ಅಂದರೆ ಡಿಸ್ಕ್ರಿಪ್ಷನ್ ಹಾಗೂ ಪಿನ್ ಮಾಡಿರೋ ಕಾಮೆಂಟ್ ಮೇಲೆ ಕ್ಲಿಕ್ ಮಾಡೋ ಮೂಲಕ ನೀವು ಕೂಡ ಅಪ್ಲೈ ಮಾಡಿ ನಿಮ್ಮ ಸ್ಕಿಲ್ಲಿಂಗ್ ಅನ್ನ ನೆಕ್ಸ್ಟ್ ಲೆವೆಲ್ಗೆ ತಗೊಂಡು ಹೋಗಬಹುದು. ಹಾಗಿದ್ರೆ ಅಮೆರಿಕ ಇಷ್ಟೆಲ್ಲ ಯಾಕೆ ಮಾಡ್ತಾ ಇದೆ, ಇದು ಅರ್ಥ ಆಗಬೇಕು ಅಂತ ಹೇಳಿದ್ರೆ ಈ ಸ್ಟೋರಿ ಮೇಲೆ ಕ್ಲಿಕ್ ಮಾಡಿ ನೀವು ಈ ಸ್ಟೋರಿಯನ್ನು ನೋಡಬಹುದು. Thank you so much. ಮತ್ತೆ ಮತ್ತೆ ಭೇಟಿ ಆಗ್ತಿರೋಣ. ನಮಸ್ತೆ.